EPS 95 ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಗಡ ಸಾಹೇಬರು ಒಂದು ಎರಡು ಮಾತುಗಳನ್ನು ಹೇಳ್ತಾ ಇದ್ದಾರೆ.
EPS 95 ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ರಾಷ್ಟ್ರೀಯ ಸಂಘರ್ಷ ಸಮಿತಿ ಕರ್ನಾಟಕದ ಕಾರ್ಯಾಧ್ಯಕ್ಷ, ರಾಜ್ಯ ಕಾರ್ಯಾಧ್ಯಕ್ಷ. ಇವತ್ತಿನ ದಿವಸ ನಮ್ಮ ಹೋರಾಟ ಎಲ್ಲಿಗೆ ಬಂದದ ಅಂದ್ರೆ, ಸರ್ಕಾರ ನಾವು ಬೆಂಗಳೂರೊಳಗೆ ಪ್ರತಿಭಟನೆ ಮಾಡಿದಾಗ ರೈಟಿಂಗ್ ಒಳಗೆ ಬರೆದು ಕೊಟ್ಟಾರ, ನಿಮ್ಮ ಬೇಡಿಕೆ ಜಿನೈನದ ನಾವು ಮಾಡಿಕೊಡ್ತೇವೆ ಅಂತ ರೈಟಿಂಗ್ ಒಳಗೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತ ಒಂದು ತಿಂಗಳಾಗಿ ಹೋಯ್ತು, ಇನ್ನೂ ಏನು ಅವರು ಕ್ರಮ ತಗೊಳ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಟೆವು ನಾವು. ನೀವು ಡಿಸೆಂಬರ್ 3, 4ರೊಳಗೆ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ನಾವು ಡಿಸೆಂಬರ್ 3, 4 ದಿಲ್ಲಿ ಒಳಗೆ ಠಿಕಾಣಿ ಹೂಡ್ತೇವು ಅಂತ ಹೇಳೇವು. ಠಿಕಾಣಿ ಹೂಡುವುದಂದ್ರೆ ನಾವು ನಮ್ಮ ಬೇಡಿಕೆ ಈಡೇರೋ ತನ ಅಲ್ಲಿಂದ ಹೇಳಂಗಿಲ್ಲ ನಾವು. ನೀವು ನಮಗೆ ಒಂದು ಗುಂಪಾಗಿ ಸೇರಿಸ್ಲಿಕ್ಕೆ ಕೊಡಂಗಿಲ್ಲ. ನೀವು ಹೆಂಗದಿರಿ ಹಂಗೆ ನಾವು ಜಾನ್ರದೇವು. ನಾವು ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ ದಿಲ್ಲಿ ಗಲ್ಲಿ ಗಲ್ಲಿ ಒಳಗೆ ಕೂತ್ಕೋತೇವು, ಬೋರ್ಡ್ ಹಿಡಿಯೋರ್ ಕಡೆ ಕೂತ್ಕೋತೇವು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ನಾವು. ಆ ರೀತಿ ನಾವು ಹೋರಾಟ ಮಾಡ್ತೇವೆ ದಿಲ್ಲಿ ಒಳಗ. ನಮ್ಮನ್ನು ಒಂದ್ ಕಡೆ ಸೇರ್ಸ್ಲಾಕ ಅವಕಾಶ ಕೊಡಂಗಿಲ್ಲ, ಪರ್ಮಿಷನ್ ಕೊಡಂಗಿಲ್ಲ. ಆದ್ರೆ ನಾವೇನ್ ಮಾಡ್ತೇವೆ, ಒಂದೊಂದು ಗಲ್ಲಿ ಗಲ್ಲಿ ಒಳಗೆ ನಿಂತ್ಕೊಂಡು ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ ನಿಂತ್ಕೊಂಡು ಹೋರಾಟ ಮಾಡ್ತೇವೆ ನಾವು. ಆದ್ರೆ ನಮ್ಮ ಬೇಡಿಕೆ ಈಡೇರಿಸಲೇಬೇಕು. ನಾವು ಅದಕ್ಕೆ ಹೇಳ್ತಾ ಇದ್ದೇವು, ನೀವು ನಮ್ಮ ವಂತಿಗೆ ಹಣ ಅದ, ನಮ್ಮ ವಂತಿಗೆ ಹಣದಿಂದಲೇ ನಮಗೆ ಪೆನ್ಷನ್ ಕೊಡುವುದದ. ನಿಮ್ಮ ಹತ್ರ ನಮ್ಮ ಹಣ ಸರ್ಪ್ಲಸ್ ಅಂತೇಳಿ ಲಕ್ಷಾಂತರ ಕೋಟಿ ಹಣ ನಿಮ್ಮ ಹತ್ರ ಅದ. ಆದ್ರೆ ನೀವು ಈ ನಮ್ಮ ಬಡ ಪಿಂಚಣಿದಾರರಿಗೆ ಪೆನ್ಷನ್ ಕೊಡ್ತಾ ಇಲ್ಲ, ಹೆಚ್ಚು ಮಾಡ್ತಾ ಇಲ್ಲ. ಕಾರಣ ಏನು ಅಂತಂದ್ರ ಇದು ಸೆಲ್ಫ್ ಫಂಡೆಡ್ ಸ್ಕೀಮ್ ಅದ, ಇದ್ರೊಳಗೆ ಇಷ್ಟೇ, ಇದು ಹಿಂಗೆ ಅಂತಾರ. ಯಾವ ಮೂರ್ಖ ಈ ಬಡ DA ಇರ್ಲಾರ್ದ ಪೆನ್ಷನ್ ಅನ್ನ ಮಾಡ್ತಾನ. ಅವ ಹೆಂಗಿರ್ಬೇಕು? ಸರ್ಕಾರ ಸಂವಿಧಾನ ಅಂತ ಹೇಳ್ತೈತಿ, ಹೆಂಗ್ ಹೇಳ್ತಿರ್ಬೇಕು? ಇದನ್ನೆಲ್ಲ ನಾವು ಎಲ್ಲರೂ ವಿಚಾರ ಮಾಡ್ಬೇಕು ಜನ. ಇವತ್ತಿನ ದಿವಸ ರಾಜಕಾರಣಿಗಳಿಗೆ ಪಿಂಚಣಿ ಅದ, ಲಕ್ಷ ಲಕ್ಷ ಹಣ ಪಿಂಚಣಿ ಅದ ಅವ್ರಿಗೆ. ಒಂದ್ಸಲ MLA ಒಂದೇ ತಿಂಗಳಿದ್ರೆ ಆಯ್ತು ಅವ್ರ ಪೆನ್ಷನ್ 50,000. ಎರಡನೇ ಸಲ MLA ಆಗ್ತಾರ, ಮತ್ತೆ 50,000 ಪೆನ್ಷನ್. ಮೂರನೇ ಸಲ ಆಗ್ತಾರ, ಏಳು ಏಳು ಎಂಟೆಂಟು ಸಲ ಆಗ್ತಾರ. ನಮ್ಮ ಜಿಗಜಿಣಗಿ ಸಾಹೇಬರಿಗೆ 7 ಲಕ್ಷ ಪೆನ್ಷನ್ ಅದ ಅಂತ ಸ್ವತಃ ಅವರೇ ಹೇಳ್ಯಾರ. ನೋಡ್ರಿ, ನಾವ್ ಏನ್ ಮಾಡ್ತೇವೆ ಅಂತ ಹೇಳ್ರಿ.
ವಿಚಾರ ಮಾಡ್ಕೊರಿ.
ರಾಜಕಾರಣಿಗಳು ಏನ್ ಆಗ್ತಾ ಇದಾರ ಅಂತಾರೆ ನೋಡ್ರಿ. ಸರ್ಕಾರ ಇವತ್ತಿನ ದಿವಸ ನಮಗೆಲ್ಲರಿಗೂ ರೈತ ದೇಶದ ಬೆನ್ನೆಲುಬು ಅಂತಾರ, ಕಾರ್ಮಿಕ ದೇಶ ಕಟ್ಟುವವ ಅಂತಾರ, ಈ ರಾಜಕಾರಣಿಗಳು ನಾವು ಸಮಾಜ ಸೇವೆ ಮಾಡ್ತೇವಂತಾರ. ನೋಡ್ರಿ, ಯಾರಿಗೆ ಬೆಲೆ ಅದ ನೋಡ್ರಿ. ರೈತರು ಮೊನ್ನೆ ಕಬ್ಬಿನ ಹೋರಾಟ ಮಾಡಿದ್ರು, ಅವರಿಗೆ ಬೆಲೆ ಹೆಚ್ಚಿಸ್ಬೇಕಾದ್ರ ಯಾರು ಇರ್ಬೇಕು ಅಂತಂದ್ರ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಮಾಲೀಕರು ರಾಜಕಾರಣಿಗಳೇ ಅದಾರ. ಅವ್ರ ಕೈವಾಡದಿಂದ ಅದು 3200, 3300 ಆಗಿದೆ ಇವತ್ತಿನ ದಿವಸ. ಅದೇ ರೀತಿ ನಮ್ಮ ಪೆನ್ಷನ್ದೊಳಗನು ನಮ್ಮ ಪೆನ್ಷನ್ ಹಣ ಸರ್ಪ್ಲಸ್ ಇದ್ದಂತ ಹಣ ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡ್ಕೋತಾರ ಸರ್ಕಾರ. ಆದ್ರೆ ನಮಗ ಇವತ್ತಿನ ದಿವಸ 1000 2000 ಪಿಂಚಣಿ ಒಳಗ ಜೀವನ ಮಾಡ್ಲಿಕ್ಕೆ ಬಿಟ್ಟಾರ. ಇವತ್ತಿನ ದಿವಸ ವೃದ್ಧರಿಗೆ ಅನ್ಯಾಯ ಮಾಡ್ತಾ ಇದಾರ. ನಾವು ಹೋರಾಟ ಮಾಡ್ತಾ ಮಾಡ್ತಾ 10 ವರ್ಷ ಆಯ್ತು ಇವತ್ತಿನ ದಿವಸ. ಅಂದ್ರೆ ನಾವು 60, 10, 70 ವರ್ಷ ದಾಟ್ತಾ ಇದ್ದೇವೆ ಎಲ್ಲರೂ. ಅಂದ್ರೆ ನಮಗ ಸತ್ತ ಮೇಲೆ ಪೆನ್ಷನ್ ಹೆಚ್ಚು ಮಾಡ್ತಾರೋ ಏನೋ ಗೊತ್ತಾಗ್ತಾ ಇಲ್ಲ ಇವ್ರದ್ದು. ಅದ್ರ ಸಲುವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ವೃದ್ಧರಿಗೆ ಅನ್ಯಾಯ ಮಾಡಿದ್ರ ಈ ರಾಜಕಾರಣಿಗಳಿಗೆ ಉಳಿಗಾಲವಿಲ್ಲ ಅಂತ ಹೇಳಿ ನಾನು ಹೇಳ್ತೀನಿ.
EPS 95 ಹೋರಾಟಕ್ಕೆ, EPS 95 ಹೋರಾಟಕ್ಕೆ. ಇವತ್ತಿನ ದಿವಸ ಏನ EPS 95 ಹೋರಾಟಕ್ಕ ನಮ್ಮ ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬೆಳಗಾವಿ ಜಿಲ್ಲಾ ಇರ್ಬೋದು, ಏನ ಇವತ್ತ ನಮ್ಮ ಬಿಜಾಪುರದಿಂದ ಸುಮಾರು ನೂರಾರು ಸಂಘ ಸಂಸ್ಥೆಗಳ ಎಲ್ಲಾ ಸಂಸ್ಥೆಗಳಿಂದ ಬಂದಾರ. ಇವತ್ತಿನ ದಿವಸ ಯಾರು BLD ಅವ್ರು ಇರ್ಬೋದು, ಖಾದಿ ಗ್ರಾಮೋದ್ಯೋಗ ಇರ್ಬೋದು, PLD bank ಇರ್ಬೋದು, ಎಲ್ಲ ಸೊಸೈಟಿಯಿಂದ ಬಂದಾರ, ಎಲ್ಲಾ ಹಳ್ಳಿಗಳಿಂದ ಎಲ್ಲರೂ ಬಂದಿರಿ. ಏನಪ್ಪಾ ಅಂತಂದ್ರೆ ನಮ್ಮ ಹೋರಾಟ ಇವತ್ತೆಲ್ಲರಿಗೂ ಗೊತ್ತಾಗಬೇಕು. ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಕಾರ್ಮಿಕರಿಗೆ ಒಬ್ಬ ನಮ್ಮ ಒಬ್ಬ ತಾಚಿರ ಅಂತ ಒಬ್ಬ ಮೆಕ್ಯಾನಿಕ್ ಇದ್ದ, ಅವ್ನ ಪೆನ್ಷನ್ ಏಟ್ ಬರ್ತದ ಅಂತ ನಾ ಕೇಳಿದೆ. 200 ರೂಪಾಯಿ ಬರ್ತದ್ರಿ ಗೌಡ್ರ ಅಂತ ಹೇಳ್ದ. ಯಾಕಪ್ಪ 200 ಅಂದ್ರೆ ಇನ್ನ ಏನಂದ ನಿನ್ನ ಪರಿಸ್ಥಿತಿ ಅಂತ ನಾ ಕೇಳಿದೆ. ಇನ್ನ 3 ಮಂದಿ ಮಕ್ಕಳು ಲಗ್ನ ಮಾಡೋದಂದ್ರೆ ನಾನು ನನಗೆ ಇಟ್ಟೇ ಆಗ್ಯದ ಪರಿಸ್ಥಿತಿ, ಅದಕ್ಕೆ ನನ್ನ ಪರಿಸ್ಥಿತಿ ಬಹಳ ಗಂಭೀರ ಅದಂದ. ಅದಕ್ಕೆ ಇವತ್ತಿನ ದಿವಸ ಮೆಡಿಕಲ್ ಫೆಸಿಲಿಟೀಸ್ ಏನೂ ಇಲ್ಲ. ಇವತ್ ನೋಡ್ರಿ, ನಾವು KSRTC ಅವ್ರು ಇರ್ಬೋದು, ಎಲ್ಲರ ಪರವಾಗಿನೇ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ಇವತ್ತು ಸರ್ಕಾರ ದವಾಖಾನೆ ಸುದ್ದಕ್ಕೆ ನಾವು ಹೋಗ್ಬೇಕಾದ್ರೆ ನಡ್ಕೋತ ಹೋಗೋ ಪರಿಸ್ಥಿತಿ ಬಂದದ. 500 ರೂಪಾಯಿ ಕೊಟ್ಟು ಪಾಸ್ ತಗೊಳ್ಳೋ ಪರಿಸ್ಥಿತಿ ಒಳಗಿಲ್ಲ. ಯಾಕಂದ್ರ ಹಂಗೆಲ್ಲ ನಮ್ಮಲ್ಲಿ ಡ್ರೈವರ್ ಕಂಡಕ್ಟರ್ ಇರ್ಬೋದು. ಯಾಕಂದ್ರ 70 ವರ್ಷನಾಗ ಇವತ್ತಿನ ದಿವಸ ಯಾರು ಇಲ್ಲೇ ಇಲ್ಲ. ಯಾಕಂದ್ರೆ ಅಂತ ಪರಿಸ್ಥಿತಿ ಒಳಗೆ ಎಲ್ಲರೂ ದುಡ್ದಾರ, ಇಲ್ಲೆಲ್ಲ ಅದಾರ, ಎಲ್ಲ ಕಾರ್ಮಿಕರು ಅದಾರ. ಇವತ್ತಿನ ದಿವಸ ಯಾರು ಇನ್ಸ್ಪೆಕ್ಟರ್ ಅದಾರ, ಯಾರು ಕಂಟ್ರೋಲರ್ ಅದಾರ, ಯಾರು ಬ್ಯಾಂಕಿನವ್ರು ಅದಾರ, ಯಾರು ಕಾರ್ಯಕ್ರಮೋದ್ಯೋಗ ಅದಾರ. ಅಂತ ಪರಿಸ್ಥಿತಿ ಒಳಗೂ ನಮ್ಮ ಮಂದಿ ದುಡ್ದಾರ. ಅಂತಾದ್ರಾಗ ಸರ್ಕಾರ ಇವತ್ತು ನಮಗೆ ಪೆನ್ಷನ್ ಏಟದಪ್ಪ ಅಂತಂದ್ರ ಮೊದಲು 200 ಇತ್ತಲ್ಲ, ಈಗ ಏನೋ ಒಂದ್ ಕಾಲಕ್ಕೆ 1,000 ರೂಪಾಯಿ ಆಗ್ಯದ ಇವತ್ತಿನ ದಿವಸ. 1,000 ರೂಪಾಯಿ ಏನ್ ಬರ್ತದಪ್ಪ ಅಂತಂದ್ರ ನಾವು ಮೈಸೂರು ರೆಸ್ಟೋರೆಂಟ್ ಹೋದ್ರೆ ನಾಷ್ಟಾ ಬಿಲ್ ಆಗುದಿಲ್ಲ 1,000 ರೂಪಾಯಿ ಇವತ್ತಿನ ದಿವಸ ಕಾರ್ಮಿಕರೇ. ಅದಕ್ಕೆ ನಾ ಏನ್ ಹೇಳ್ತೀನಿ, ಇವತ್ತಿನ ದಿವಸ ಏನಿ ನಮ್ಮ ಅಶೋಕ್ ರಾವತ್ ಸಾಹೇಬ್ರಿರ್ಲಿ, ನರಗುಂದ್ ಸಾಹೇಬ್ರಿರ್ಲಿ, ನಮ್ ಗಡ ಸಾಹೇಬ್ರು ಎಲ್ಲಾರ ನೇತೃತ್ವದಾಗ ಮಂದಿ ಏನೇನೇನೋ ಅಂತಾರ. ಏ ಗಡ ಸಾಹೇಬ್ರು ಏನ್ರಿ ಅವ್ರು ದಿನ ಹೆಂಗ್ ಬರದ್ರಿ ಅಂತಾರ. ಹನಿ ಹನಿ ಕುಡಿದ್ರೆ ಹಳ್ಳ, ತೆನಿ ತೆನಿ ಕುಡಿದ್ರೆ ರಾಶಿ. ಹಂಗ ನಾವ್ ಎಲ್ಲರೂ ಕೂಡ್ಕೋತೇ ಇರ್ಬೇಕು. ನೋಡಿ, ಸಾಲ ಮರದ ತಿಮ್ಮಕ್ಕ ಒಂದ್ ಗಿಡ ಹಚ್ಚಿರಿ ಇವತ್ತೆಲ್ಲ ನಮ್ ಬಿಜಾಪುರ ಜಿಲ್ಲಾಕ್ ಬಳಿ ಸಾಕನಾಗಾಯ್ತು. ಹಂಗ ನಮ್ ಗಡ ಸಾಹೇಬ್ರಲ್ಲಿ, ಅಶೋಕ್ ರಾವತ್ ಅವ್ರಲ್ಲಿ ಏನ್ ಈ ಬೀಜ ಬಿತ್ಲಾಕತ್ತಾರ, ಇಡೀ ದೇಶಾದ್ಯಂತ ಇದು ಸಕ್ಸಸ್ ಆಗ್ತಾರ ಅಂತ ಹೇಳಿ ನಾನು ನಿಮ್ಗೆ ಎಲ್ಲರೂ ಅವ್ರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಮಗ ಎರಡು ಸಲ ಮಾತು ಕೊಟ್ಟಾರ, ನಿಮ್ಮ ಕೇಸ್ ಜಿನೈನ್ ಅದ, ನಾ ಕೂಡಲೇ ನಿಮ್ ಪೆನ್ಷನ್ ಹೆಚ್ಚು ಮಾಡಿಸ್ತೀನಿ ಅಂತ. 2.5 ವರ್ಷ ಆಗಿ ಹೋಯ್ತು, ಇವತ್ತಿನ ತನ ಪ್ರಧಾನಿ ಅವರು ಮುಂದಾಗ್ತಾ ಇಲ್ಲ. ಏನ್ ಹೇಳ್ತಾರ ಅಂದ್ರ, ನಮ್ಮ EPF ಅವರಿಗೆ ನಾವು ಹೇಳಿದೆವು, ಕಾರ್ಮಿಕ ಮಂತ್ರಿಯವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೆವು, ಮಾಡ್ತಾರ ಅಂತ ಹೇಳ್ತಾರ. EPF ದವರು, ಕಾರ್ಮಿಕ ಮಂತ್ರಾಲಯ, ಹಣಕಾಸು ಮಂತ್ರಾಲಯ ಇವರಲ್ಲೇ ಇದು ಜಗಳಾಟ ನಡೆದದ. ಯಾರೂ ಒಂದು ನಿರ್ಧಾರಕ್ಕೆ ಬರ್ತಾ ಇಲ್ಲ, ನಮ್ಮ ಪೆನ್ಷನ್ ಹೆಚ್ಚಾಗ್ತಾ ಇಲ್ಲ. ಇದಕ್ಕೆ ನಾನು ಈ ಸರ್ಕಾರಗಳಿಗೆ, ಈ ರಾಜಕಾರಣಿಗಳಿಗೆ ಧಿಕ್ಕಾರ ಹೇಳ್ತೇನೆ. ಧಿಕ್ಕಾರ, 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 ಧಿಕ್ಕಾರ. ಈ ರೀತಿ ಕೂಗಾಡ್ತೇವೆ, ಹೋಗ್ತೇವೆ. ನಮ್ಮ ವೃದ್ಧರ ಕೂಗು ನಿಮಗ ಅರ್ಥ ಆಗ್ತದೆ. ನಾವೆಲ್ಲ 1,000 2,000 ಪಿಂಚಣಿ ಒಳಗ ನಾವು ಹೆಂಗ್ ಜೀವನ ಮಾಡ್ಬೇಕು ನೀವೇ ನೋಡ್ರಿ. ಇದನ್ನ ನರೇಂದ್ರ ಮೋದಿಜಿ ಅವರಿಗೆ ಅಡ್ರೆಸ್ ಮಾಡಿದೆವು. ನಿಮ್ಮ ಮುಖಾಂತರ ಅವರಿಗೆ ಸರಿಯಾದ ರೆಕಮೆಂಡೇಶನ್ ಮಾಡ್ರಿ. ಈ ಬೇಡಿಕೆ ಈಡೇರಿಸಲಿಕ್ಕೆ ಇಷ್ಟೊಂದು ಜನ ವೃದ್ಧರು ಬಂದಾರ, 70-80 ವಯಸ್ಸದವ್ರು ಬಂದಾರ ಅಂತ ಹೇಳಿ ಇದನ್ನ ಅವರಿಗೆ ಫಾರ್ವರ್ಡ್ ಮಾಡ್ರಿ ದಯಮಾಡಿ. ಅದೇ ರೀತಿ ಆನರೇಬಲ್ ಮಿನಿಸ್ಟರ್ ನಮ್ಮ ಮನ್ಸುಖ್ ಮಾಂಡವೀಯ ಅವರು ಅದಾರ, ಅವ್ರು ನಮಗೆ ರೈಟಿಂಗ್ ಒಳಗೆ ಕೊಟ್ಟಾರ, ನಿಮ್ಮ ಬೇಡಿಕೆ ಈಡೇರಿಸ್ತೇವೆ ಅಂತ ಹೇಳಿ. ಒಂದ್ ತಿಂಗಳಾತ್ ಮತ್ತೆ ರೈಟಿಂಗ್ ಕೊಟ್ಟು ಇನ್ನೂ ಈಡೇರಿಸ್ತಾ ಇಲ್ಲ. ಅದಕ್ಕೆ ಅವ್ರಿಗೂ ನಾವು ಮನವಿ ಕೊಟ್ಟಿದ್ದೆವು. ಇನ್ನೊಂದು EPF ಅವರಿಗೆ ಇದು ಈ ಜಿಲ್ಲಾಧಿಕಾರಿಗಳ ಮುಖಾಂತರ EPF ಕಚೇರಿ ಅವ್ರಿಗೆ ಕೊಡ್ರಿ. ಇದು KSRTC ಅವರಿಗೆ ಆನ್ಲೈನ್ ಒಳಗ ಹೈಯರ್ ಪೆನ್ಷನ್ಗೆ ಜಾಯಿಂಟ್ ಆಪ್ಷನ್ ತಗೊಳ್ಳೋದಿತ್ತು. ಅದ್ರೊಳಗೆ ನಮ್ಮನ್ನ ಎಲ್ಲರನ್ನೂ ಏಕಪಕ್ಷೀಯವಾಗಿ ರಿಜೆಕ್ಟ್ ಮಾಡ್ಯಾರ. ಕಾರಣ ಏನ್ ಹೇಳ್ತಾರ ಅಂದ್ರೆ, ನಿಮ್ ಟ್ರಸ್ಟ್ ಅದ, ನೀವು ಟ್ರಸ್ಟ್ನೊಳಗೆ ಕಾನೂನು ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರ. ನಮ್ಮ ಕಾರ್ಮಿಕರಿಗೆ ಏನು ಗೊತ್ತಿರ್ತದೆ ಕಾನೂನು? ಅವರು ನಮಗೇನು ಮಾಹಿತಿ ಕೊಟ್ಟಿಲ್ಲ, ಏನಿಲ್ಲ. ನಮ್ಮ ಸರ್ವಿಸ್ ಪೂರ್ತಿ ನಮ್ಮಿಂದ ರೊಕ್ಕ ಹೇರ್ಕೊಂಡು ಇವತ್ತಿನ ದಿವಸ ಕಡಿಮೆ ಪೆನ್ಷನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ಕಾರ್ಮಿಕ ಎಲ್ಲ ಇವ್ರಿಗೆ ಪೆನ್ಷನ್ದವ್ರಿಗೆ ಪಿಂಚಣಿ ಇವ್ ಪ್ರಾದೇಶಿಕ ನಿಧಿ ಆಯುಕ್ತರು ವಿಜಾಪುರ ಕಳಿಸ್ರಿ, ಇದು ಮಿನಿಸ್ಟರ್ ಕಳಿಸ್ರಿ, ಅದನ್ನ ಇದು ಹೋಗಿ ದಯಮಾಡಿ ಅದನ್ನು ಕಳಿಸ್ರಿ.
ನೀವು ಯಾವ ಅಡ್ರೆಸ್ ಅದು ಹೋಗ್ತದೆ.
ಮಾಡ್ತಾರ. ಇದ್ರಾಗ ಎಲ್ಲ ಸಂಘ ಸಂಸ್ಥೆಗಳವರು ಅದಾರ, ಖಾದಿ ಗ್ರಾಮೋದ್ಯೋಗ PLD bank ಇರ್ಬೋದು, ಸೊಸೈಟಿ
ಸರ್, ಅದು ಕೈ ಹಚ್ಚ್ರಿ, ಬರೀ ಕೈ ಹಚ್ಚ್ರಿ, ಬರೀ ಕೈ ಹಚ್ಚ್ರಿ.
ಫೋಟೋ ತೆಗೀರಿ, ಪ್ಲಸ್ ವಿಡಿಯೋ ಮಾಡಿ.
ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳದಾರ
ಹಾಂ ಹಾಂ ಹೇಳ್ರಿ, ಸ್ವಲ್ಪ ಸರಿ ಸರಿ ಎಲ್ಲ ಸಂಘ ಬರೀ ಕೈ ಹಚ್ಚ್ರಿ.
ಎರಡು ಎರಡು ಅದಾವ್ರಿ, ಎರಡು ಅದಾವ ಒಟ್ಟ ಅಂದ್ಬಿಡ್ರಿ.
70 ಲಕ್ಷ ಜನ ಕಾರ್ಮಿಕರದೈತಿ.